ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಖಗೋಳ ವಿಜ್ಞಾನಿಗಳು ತಲೆ ಕೆಡಿಸ್ಕೊತಾ ಇದ್ದಾರೆ. ಯಾಗಂಟಿ ಬಸವಯ್ಯ ಅಂತಕಂತಕಿ ಪೆರುಗಿ ಕಲಿಯುಗಾಂತ್ಯಮುನ ರಂಕೇಸೇನು, ವೀರಭೋಗ ವಸಂತರಾಯುಡುಗ ನೇವಚ್ಚಿ ದುಷ್ಟ ಶಿಕ್ಷಣ ಅಪುಡು చేస్తాను ಅಂತ ಹೇಳ್ಬಿಟ್ರು. ಒಂದು ಸೂರ್ಯನಿಗೆ ನಮ್ಮ ಕೈಲಿ ತಡ್ಕೊಳಕ್ಕೆ ಆಗ್ತಾ ಇಲ್ಲ, ಎರಡನೇ ಸೂರ್ಯ ಉದಯಿಸಿದ್ರೆ ಏನಾಗ್ಬೋದು? ವಿಜ್ಞಾನಿಗಳು ಕೂಡ ದೇವರೇ ಗತಿನಪ್ಪ, ದೇವರೇ ಕಾಪಾಡಬೇಕು ಅಂತ ವಿಜ್ಞಾನಿಗಳು ಕೂಡ ದೇವ್ರಿಗೆ ಕೈ ಮುಗಿಯ ಕಾಲ ಬಂದ್ಬಿಡ್ತಾ ಇದೆ ಅಂತ. ಊರು ಊರಿಗೆ ಹೆಣವು, ದಾರಿ ದಾರಿಗೆ ಹೆಣವು. ಸೂರ್ಯನ ಸಿಟ್ಟು, ಸೂರ್ಯ ಕೋಪ ಮಾಡ್ಕೊಳ್ತಾ ಇದ್ದಾನೆ. ಇದರ ಪ್ರಭಾವ ನಾವಲ್ಲ, ಜಗತ್ತು ಊಟ ಮಾಡಬೇಕಾಗತ್ತೆ. 1500 ಕೆಜಿಗಳ ಕ್ಲಿಪ್ಪಿಂಗ್ಸ್ಗಳನ್ನು ಮನೆಯಲ್ಲಿಟ್ಟು ಅದರ ಬಗ್ಗೆ ದೀರ್ಘವಾಗಿ ಅಧ್ಯಯನ ಮಾಡಿ ಕಾಲಜ್ಞಾನ ಮತ್ತು ವಿಜ್ಞಾನ ಒಂದಕ್ಕೊಂದು ಹೇಗೆ ಹೊಂದಿಕೆಯಾಗುತ್ತೆ ಅನ್ನೋದರ ಆಧಾರಗಳ ಸಮೇತವಾಗಿ ಮಾತಾಡ್ತಾ ಇದ್ದೀನಿ. ಕಾಲಜ್ಞಾನಿಗಳು ಬಹಳಷ್ಟು ಜನ ಕಾಲಜ್ಞಾನದ ಭವಿಷ್ಯವಾಣಿಗಳನ್ನು ನುಡಿದಿದ್ದಾರೆ. ಅದರಲ್ಲಿ ನನ್ನ ಗಮನದಲ್ಲಿ ನಮ್ಮ ಪಕ್ಕದ ಚಿಂತಾಮಣಿ ತಾಲೂಕಿನ ಕೈವಾರ ಕ್ಷೇತ್ರ, ಕೈವಾರದ ತಾತಯ್ಯನವರು, ನಾರಾಯಣ ಯತೀಂದ್ರ ಗುರುಗಳು ಅಂತಾನೆ ಕರೆಸ್ಕೊಳ್ತಕ್ಕಂಥ ಅವರು ಕಾಲಜ್ಞಾನವನ್ನು ಏನು ಬರೆದಿದ್ದಾರೆ ಸರಿಸುಮಾರು 200 ವರ್ಷಗಳ ಹಿಂದೆ. ಅವರು ಬರೆದಿರೋ ಕೇವಲ 43-44 ವಚನಗಳು ಅಷ್ಟೇ. ಅದು ಎಷ್ಟು ವಿಜ್ಞಾನಿಗಳ ತಲೆ ಕೆಡಿಸ್ತಾ ಇದೆ ಅಂತ ಹೇಳಿದ್ರೆ ಖಗೋಳ ವಿಜ್ಞಾನಿಗಳು ತಲೆ ಕೆಡಿಸ್ಕೊತಾ ಇದ್ದಾರೆ. ಅವರು ಬರೆದಿರ್ತಕ್ಕಂಥ ಈ ಇದರಲ್ಲಿ ಈ ಹಿಂದೆ ಅದರ ಯಾವುದೇ ಲೆಕ್ಕಾಚಾರಗಳು ಇರಲಿಲ್ಲ, ವಿಜ್ಞಾನಿಗಳ ತಲೆಯಲ್ಲಿ ಅದು ಇರಲೇ ಇಲ್ಲ. ಯಾಗಂಟಿ ಬಸವಯ್ಯ ಅಂತಕಂತಕ್ಕೆ ಪೆರುಗಿ, ಯಾಗಂಟಿ ಬಸವಯ್ಯ ಅಂತಕಂತಕ್ಕೆ ಪೆರುಗಿ ಕಲಿಯುಗಾಂತ್ಯಮುನ ರಂಕೇಸೇನು, ವೀರಭೋಗ ವಸಂತರಾಯುಡುಗ ನೇವಚ್ಚಿ ದುಷ್ಟ ಶಿಕ್ಷಣ ಅಪುಡು చేస్తాను ಅಂತ ಹೇಳ್ಬಿಟ್ರು. ಏನು ಆ ಯಾಗಂಟಿ ಗುಹೆಯೊಳಗೆ ಉಮಾಮಹೇಶ್ವರಿ ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥ ಬಸವನ ವಿಗ್ರಹ ಎದ್ದು ನಾಲ್ಕು ಕಾಲುಗಳಲ್ಲಿ ನಿಂತುಕೊಂಡು ಗುಟ್ರಿಕೆ ಆಗ್ತದ? ಇವತ್ತಿನ ಜನ ಕೇಳೋ ಪ್ರಶ್ನೆ ಅದು. ಆದರೆ ಅದರ ಗೂಢಾರ್ಥ ಏನಿರ್ಬೋದು? ಆ ಇದರಲ್ಲಿ ಎತ್ತರದಲ್ಲಿರ್ತಕ್ಕಂಥ ದೇವಾಲಯದ ಮುಂಭಾಗದಲ್ಲಿರ್ತಕ್ಕಂಥ ಆ ಬಸವನ ವಿಗ್ರಹ ಇವತ್ತಿಗೂ ಬೆಳೀತಾ ಇದೆ ಅನ್ನೋದನ್ನು ಸಂಬಂಧಪಟ್ಟ ಇಲಾಖೆಯವರು ಈಗಲೂ ದಾಖಲೆ ಸಮೇತ ಮಾಹಿತಿಯನ್ನು ಕೊಡ್ತಾನೇ ಇದ್ದಾರೆ. ನಾನು 20-25 ವರ್ಷಗಳ ಹಿಂದೆ ನೋಡ್ಕೊಂಡ್ಬಂದಿದ್ದಕ್ಕೂ ಇತ್ತೀಚೆಗೆ ಆಗಿರೋ ಡೆವಲಪ್ಮೆಂಟ್ಗೂ ನೋಡ್ತಾ ಇದ್ದರೆ ಆ ಬಸವನ ವಿಗ್ರಹದ ಸುತ್ತು ಓಡಾಡ್ತಕ್ಕಂಥ, ಪ್ರದಕ್ಷಿಣೆ ಆಗ್ತಕ್ಕಂಥ ಜಾಗ ಏನಿತ್ತೋ ಆ ಜಾಗ ಒತ್ತುಕೊಂಡು ಬರ್ತಾ ಇದೆ. ಅಂದರೆ ವಿಗ್ರಹ ಬೆಳೀತಾ ಇದೆ. ಇವತ್ತಿನ ವಿಜ್ಞಾನಿಗಳಿಗೆ ಅದನ್ನು ಕೇಳಿದ್ರೆ ಆ ಬಂಡೆಯಲ್ಲಿ, ಆ ಬಸವನ ಇದು ಮಾಡಿರ್ತಕ್ಕಂಥ ಬಂಡೆಯಲ್ಲಿ ಖನಿಜಾಂಶಗಳು ಅತಿಯಾಗಿರೋದ್ರಿಂದ ಆ ಖನಿಜಾಂಶಗಳು ವಾತಾವರಣದ ಒಂದು ಇದರಿಂದಾಗಿ ಅದು ಬೆಳೆಯೋದಕ್ಕೆ ಸಾಧ್ಯತೆ ಇದೆ. ಅಂತಹ ಖನಿಜಾಂಶ ಇರತಕ್ಕಂಥ ಬಂಡೆಗಳು ಬೆಳೀತವೆ ಅಂತ ಹೇಳಿದ್ದಾರೆ ಕಾರಣ. ಅದೇ ಥರ ಖನಿಜಾಂಶ ಇರತಕ್ಕಂಥ ಅದೆಷ್ಟೋ ಬೆಟ್ಟ ಗುಡ್ಡಗಳಿದ್ದಾವೆ, ಬೇರೆ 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 ದೇಶಗಳೆಲ್ಲ ಇದ್ದಾವೆ. ಆ ಬೆಟ್ಟಗಳೆಲ್ಲ, ಆ ಕಲ್ಲುಗಳೆಲ್ಲ ಯಾಕೆ ಬೆಳೀತಾ ಇಲ್ಲ ಹಾಗಾದರೆ?
ಆದರೆ ಅಲ್ಲಿ ಆ ಒಂದು ವಿಗ್ರಹ ಈ ಥರ ಬೆಳೆದು ನಿಂತು ಕೂಗಾಗ್ತದೆ ಅಂತ ಅವರು 500 ವರ್ಷಗಳ ಹಿಂದೆನೇ ಹೇಳಿದ್ರಲ್ಲ, ಬಸವ ಬೆಳೀತಾನೆ ಅಂತಂತ ಹೇಳ್ತಕ್ಕಂಥ ವಿಜ್ಞಾನ ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದಲ್ಲಿ ಎಲ್ಲಿತ್ತು? ಖನಿಜಾಂಶಗಳ ಬಗ್ಗೆ ಏನು ಗೊತ್ತಿತ್ತು? ಅವ್ರು ಹೇಳಿರ್ತಕ್ಕಂಥ ಈ ವಿಷಯಗಳು ಇವತ್ತಿಗೆ ಕರಾರುವಕ್ಕಾಗಿ ವೈಜ್ಞಾನಿಕವಾಗಿ ನಿಜ ಆಗ್ತಾ ಇದೆಯಲ್ಲ, ಇದು ಎಷ್ಟು ಒಂದು ಇದು ಆಶ್ಚರ್ಯ ಮೂಡ್ತಕ್ಕಂಥ ಸಂಗತಿ ಅಂತಂದರೆ ಪರಮಾಶ್ಚರ್ಯ ಮೂಡ್ತಕ್ಕಂಥದ್ದು. ನಮ್ಮ ಕಣ್ಮುಂದೆ ಇರತಕ್ಕಂಥ ಪಕ್ಕದ ಚಿಂತಾಮಣಿಯ ಕೈವಾರ ಕ್ಷೇತ್ರದ ನಾರಾಯಣ ಯತೀಂದ್ರಗಳು ತಾತಯ್ಯನವರು ಬರೆದಿರ್ತಕ್ಕಂಥ 44 ವಚನಗಳಲ್ಲಿ ಒಂದು ಕಡೆ ಅವರು ಹೇಳ್ತಾರೆ, ಪದಿರೆಂಡು ಪಿಡುಗುಲು ಉಲ್ಕೆಗಳು, ಕ್ಷುದ್ರಗ್ರಹಗಳು, ನಕ್ಷತ್ರಗಳು, ಪದಿರೆಂಡು ಪಿಡುಗುಲು ಪಗದಿನ ಅದಂಬವನು ತಲ್ಲడించును భూమి పర్వతములు అడవి మృగములు బెగడి అన్నియూ బయలు చేరి ఉన్న చోటునే ఉండు ఒక్క జామ వసుద మీదనున్న జలతటాకములన్నీ ఒక జలము సరిపీర్చు కరి తురగ వృషభ వంటి బంటు జనులు చెదిరిపోవురు కానదవున ఇట్టి విపరీతములు పుట్టు ఇహములోన ಅಂತ ಹೇಳಿದ್ದಾರೆ. ಅದೊಂದು ವಚನವನ್ನು ಜೀರ್ಣಿಸ್ಕೊಳ್ಳೋದಕ್ಕೆ ಇವತ್ತಿನ ನಮ್ಮ ವಿಜ್ಞಾನಿಗಳ ಕೈನಲ್ಲಿ ಆಗ್ತಾ ಇಲ್ಲ. ಎಷ್ಟು ಅರ್ಥಗರ್ಭಿತ ಮಾತುಗಳವು, ಎಂಥ ನಿಗೂಢ ಸತ್ಯಗಳು ಅದರಲ್ಲಿ ಅಡಕಾಗಿದೆ ಅಂತಕ್ಕಂಥದ್ದನ್ನು ನೋಡಿದಾಗ, ಅರೆ ಕೈವಾರ ತಾತಯ್ಯನವರು ಹೀಗೆ ಹೇಳಿದ್ದಾರೆ, ಬ್ರಹ್ಮೇಂದ್ರ ಸ್ವಾಮಿಗಳು ಹೀಗೆ ಹೇಳಿದ್ದಾರೆ, ಅಚ್ಯುತಾನಂದ ದಾಸರು ಹೀಗೆ ಹೇಳಿದ್ದಾರೆ, ಶರಣರು ಇದಕ್ಕೆಲ್ಲದಕ್ಕೂ ಹಿಂದೆ 12ನೇ ಶತಮಾನದಲ್ಲಿ ಸುಮಾರು 800 ವರ್ಷಗಳ ಹಿಂದೆಯೇ ಇವರೆಲ್ಲರಿಗೂ ಹಿಂದೆಯೇ ಶರಣರು ನುಡಿದಿರತಕ್ಕಂಥ ಕಾಲಜ್ಞಾನಗಳು ಚನ್ನಬಸವಣ್ಣನವರ ಹೆಸರಲ್ಲಿ ಹೇಳ್ಕೊಂಡಿರ್ತಕ್ಕಂಥ ಸತ್ಯಮ್ಮ, ನೀಲಾಂಬಿಕೆ, ಮತ್ತೊಬ್ಬರು ಮಗದೊಬ್ಬರು ಹೇಳಿರ್ತಕ್ಕಂಥ ಪ್ರತಿಯೊಂದು ವಚನಗಳು ಎಷ್ಟು ಕರಾರುವಕ್ಕಾಗಿ ನಿಜ ಆಗ್ತಿದೆ ಅಂತ ಅನ್ನೋದಕ್ಕೆ ಇಲ್ಲಿ ದಾಖಲೆಗಳನ್ನು ನಾನು ಜೋಡಿಸ್ತಾ ಬಂದೆ ನಾನು. ಅದರಲ್ಲಿ ನೋಡಿ, ಇಲ್ಲಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ಒಂದು ಲೇಖನವನ್ನು ಬರೆದರು. 23/10/6/2023 ಪ್ರಜಾವಾಣಿ ಪತ್ರಿಕೆಯಲ್ಲಿ ಒಂದು ಲೇಖನವನ್ನು ಬರೆದರು. ಲೇಖನವನ್ನು ಬರೆದವರು ಯಾರು ಅಂತಂದರೆ ಬೆಂಗಳೂರಿನ ನೆಹರು ತಾರಾ ವೀಕ್ಷಣಾಲಯದ ಮುಖ್ಯಸ್ಥೆ, ಸೈಂಟಿಸ್ಟ್, ವಿಜ್ಞಾನಿ BS Shailaja ಅವರು ಬರೆದರು. ಏನಂತ ಬರೆದರು ಅವರು ಇದರಲ್ಲಿ ಅಂತಂದರೆ, ಬರಲಿದೆ ಇನ್ನೊಂದು ಹಗಲು ನಕ್ಷತ್ರ, ಬರಲಿದೆ ಇನ್ನೊಂದು ಹಗಲು ನಕ್ಷತ್ರ, 400 ವರ್ಷಗಳಿಂದ ನಮಗೆ ಕಾಣಸಿಗದ ನಕ್ಷತ್ರ ಸ್ಫೋಟದ ಅಪೂರ್ವ ಅನುಭವಕ್ಕೆ ಸಿದ್ಧರಾಗೋಣ ಅಂತಂದರೆ, ನಾವು ನೋಡ್ತಾ ಇರೋ ದಿನ ಬೆಳಗ್ಗೆ ಎದ್ದರೆ ನಾವೇನು ಪೂರ್ವ ದಿಕ್ಕಿನಲ್ಲಿ ಸೂರ್ಯನ ನೋಡ್ತಾ ಇದ್ದೀವೋ, ಒಬ್ಬ ಸೂರ್ಯನನ್ನು, ಆ ಸೂರ್ಯನ ಜೊತೆ ಜೊತೆಯಲ್ಲೇ ಇನ್ನೊಬ್ಬ ಸೂರ್ಯ ಅತಿ ಶೀಘ್ರದಲ್ಲಿ ಉದಯಿಸ್ತಾನೆ. ಭೂಮಿಗೆ ಎರಡು ಸೂರ್ಯರು ಬರ್ತಾರೆ. ಒಂದೊಂದು ಸೂರ್ಯನಿಗೆ ನಮ್ಮ ಕೈಯಲ್ಲಿ ತಡ್ಕೊಳಕ್ಕಾಗ್ತಾ ಇಲ್ಲ. ಎರಡನೇ ಸೂರ್ಯ ಹುಟ್ಟುಬಿಟ್ರೆ ಏನಾಗಬಹುದು ಅನ್ನೋದ್ರ ಬಗ್ಗೆ ಶರಣರು ಅವತ್ತೇ ಬರೆದರು. ಜೋಡು ಸೂರ್ಯರು ಮೂಡುತ್ತಾರಣ್ಣ, ಜೋಡು ಸೂರ್ಯರು ಮೂಡುತ್ತಾರಣ್ಣ, ಮೂಡುವ ಕಾಲಕ್ಕೆ ಕೇಡು ಆಗೋ ಕಥನ ಕೇಳಣ್ಣ, ಕಾಡು ಮಾರಿಯು ಕರೆ ಬರುವುದು, ಕಾಡುಗುಲೆ ಮುಸುಗಿಕೊಂಬುದು, ರೂಢಿ ಒಳಗೆ ನೋಡಲೆಂದರೆ ಓಡಲಿಕ್ಕೆ ಜಾಗ ಇಲ್ಲಣ್ಣ. ಮೊನ್ನೆ ಇದರಲ್ಲಿ ಥೈಲ್ಯಾಂಡು, ಮ್ಯಾನ್ಮಾರು, ಇದರಲ್ಲೆಲ್ಲ ಬ್ಯಾಂಕಾಕು ಎಲ್ಲ ಜನ ಎಲ್ಲಿ ಓಡಬೇಕು ಅಂತ ಗೊತ್ತಿಲ್ಲದೆ ದಿಕ್ಕಾಪಾಲಗೋಡ್ಬಿಟ್ರ ಭೂಕಂಪನದ ಇದಕ್ಕೆ.
ನೋಡಲೆಂದರೆ ಓಡಲಿಕ್ಕೆ ಜಾಗ ಇಲ್ಲಣ್ಣ, ಎಳ್ಳು ಕಾಳಷ್ಟು ಸುಖವೂ ಇಲ್ಲಣ್ಣ, ಉಳ್ಳಗೆ ನೀವು ಮರುಗಿ ಸಾಯುವ ವೇಳೆ ಬಂತಣ್ಣ. ಹಳ್ಳ ಹೊಳೆಗಳು ಬಾವಿ ಬತ್ತಿ, ಕೊಳ್ಳಿ ಉರಿಯು ಜಗಕ್ಕೆ ಹತ್ತಿ, ಹಳ್ಳ ಹೊಳೆಗಳ ಬಾವಿ ನೀರು ಜೊಳ್ಳು ಮನುಜರಿಗೆ ಸಿಗದು ಮುಂದಣ್ಣ ಅಂತ ಬರೆದುಬಿಟ್ರು ಶರಣರು ಬರೆದಂಥ ಕಾಲಜ್ಞಾನದಲ್ಲಿ. ಇವತ್ತು ಇದೇ ಚಿತ್ರಣವನ್ನು ನಾವೀಗ ನೋಡ್ತಾ ಇದ್ದೀವಿ. ಒಂದು ಸೂರ್ಯನಿಗೆ ನಮ್ಮ ಕೈಲಿ ತಡ್ಕೊಳಕ್ಕೆ ಆಗ್ತಾ ಇಲ್ಲ, ಎರಡನೇ ಸೂರ್ಯ ಉದಯಿಸಿದ್ರೆ ಏನಾಗ್ಬೋದು? ಎಂಥ ತಾಪಮಾನದಲ್ಲಿ ಇವತ್ತು ನಾವು ಈ ಮರದ ಕೆಳಗಡೆ ಕೂತಿದ್ದೀವಿ, ನಮಗೆ ಅದರ ಅನುಭವ ಆಗ್ತಿಲ್ಲ. ಸ್ವಲ್ಪ ಇದು ಬಿಟ್ಟು ಆ ಕಡೆ ಹೋಗಿ ಕೂತ್ರೆ 2 ನಿಮಿಷಕ್ಕೆ ಎದ್ದು ಓಡ್ ಬರ್ತೀವಿ, ಮೈಯೆಲ್ಲ ಸುಟ್ಟೋಗ್ತದೆ, ಚರ್ಮ ಎಲ್ಲ ಕಿತ್ತು ಬಂದಿದೆ. ಮೊನ್ನೆ ಒಂದು ಅರ್ಧ ಗಂಟೆ ಬಿಸಿಲಲ್ಲಿ ಕೂತಿದ್ದಕ್ಕೆ ನನ್ನ ಚರ್ಮ. ಈ ಥರದ ತಾಪಮಾನ ಡಬಲ್ ಆಗುತ್ತೆ. ಅದಕ್ಕೆ ಬ್ರಹ್ಮೇಂದ್ರ ಸ್ವಾಮಿಗಳು ಏನು ಹೇಳಿದ್ದಾರೆ, 25, 26ರಲ್ಲಿ ತಾಪಮಾನ ಅತಿರೇಕಕ್ಕೆ ಹೋಗಿ, ಈ ಅತಿರೇಕಕ್ಕೆ ಹೋದಂಥ ಈ ತಾಪಮಾನ ಇದ್ದಕ್ಕಿದ್ದಂಗೆ ಇಳಿಕೆಯಾಗುತ್ತೆ. ಅದನ್ನು ಬರೆದಿಯರವರು, ಸೂರ್ಯನಿ ತೇಜಸ್ಸು ಕ್ರಮಮುಗ ತಗ್ಗೇನು, ಜೀವರಾಶುಲು ಎನ್ನೋ ನಶಿಂಚಿ ಪೈಯೇನು, ಶಾಸ್ತ್ರವೇತ್ತಲ ಕದಿ ಗೋಚರಮು ಕಾಕೊಂಡ ದೈವಮೇ ಗತಿಯನಿ ಪ್ರಾರ್ಥನೆಲು ಜೇಸೇರು. ವಿಜ್ಞಾನಿಗಳು ಕೂಡ ದೇವರೇ ಗತಿನಪ್ಪ, ದೇವರೇ ಕಾಪಾಡಬೇಕು ಅಂತ ವಿಜ್ಞಾನಿಗಳು ಕೂಡ ದೇವರಿಗೆ ಕೈ ಮುಗಿಯ ಕಾಲ ಬಂದ್ಬಿಡ್ತಾ ಇದೆ ಅಂತ ಬರೆದಿಟ್ಟುಬಿಟ್ಟವ್ರೆ. ವಿಜ್ಞಾನಿಗಳು ಕೂಡ ಏನೂ ಹೇಳೋಕ್ಕಾಗದೇ ಇರೋ ಸ್ಥಿತಿಗೆ ಬಂದುಬಿಟ್ಟಿದ್ದಾರೆ. ಮೊನ್ನೆ ಕೋಪನ್ ಹೆಗನ್ನಲ್ಲಿ ನಡೆದಂಥ ಅರ್ತ್ ಮೀಟ್ ಪೃಥ್ವಿ ಸಮ್ಮೇಳನದಲ್ಲಿ 2,500 ಜನ ಪ್ರತಿನಿಧಿಸಿದ್ದಂಥ ಆ ಒಂದು ದೊಡ್ಡ ಮಹಾನ್ ಸಮ್ಮೇಳನದಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ ವಿಜ್ಞಾನಿಗಳು. ಆ ಸಂದೇಶವನ್ನು, ಒಕ್ಕೊರಲಿನ ಸಂದೇಶವನ್ನು ಕೊಟ್ಟಿದ್ದಾರೆ. ಆ ಕೊಡಬೇಕಾದ್ರೇ ವಿಜ್ಞಾನಿಗಳ ಮೈಯಲ್ಲೇ ಸೆಕೆ ಕಿತ್ಕೋತಾ ಇದೆ. ಸತ್ಯ ಹೇಳೋದಕ್ಕೆ ಆಗ್ತಿಲ್ಲ ಅವ್ರ ಕೈನಾಗೆ, ಅವ್ರಿಗೆ ಭಯ. ನಾವೇ ಸತ್ಯ ಹೇಳ್ಬಿಟ್ರೆ ಜನ ಏನಾಗ್ಬೋದು ಅಂತಕ್ಕಂಥ ಭಯ ಅವ್ರನ್ನ ಕಾಡೋಕ್ಕೆ ಶುರುವಾಗಿದೆ. ಅಂಥ ಕಠೋರ ಸತ್ಯವನ್ನು ಮುಚ್ಚಿಡ್ತಕ್ಕಂಥ ಕಾರ್ಯವನ್ನು ಬರ್ತಾ ಇದೆ. ಅದಕ್ಕೆ ಹೇಳ್ತಾರೆ, ಊರು ಊರಿಗೆ ಹೆಣವು, ದಾರಿ ದಾರಿಗೆ ಹೆಣವು, ಊರು ಊರಿಗೆ ಹೆಣವು, ದಾರಿ ದಾರಿಗೆ ಹೆಣವು, ನೀರಿಗೆ ಹೋದಲ್ಲಿ ಹೆಣವು, ತ್ರಿನಯನಾಕುವರ ಬರುವಾಗ ಎಲ್ಲ ಜನರಿಗೆ ಮಾರಿಗೆ ಔತಣವ ಕೇಳಂದ, ಶ್ರೀ ಉಳ್ಳವರು ನಾವೆಂದು ಉಬ್ಬಿ ನಡೆಯಲಿ ಬೇಡ. ಐಶ್ವರ್ಯವಂತರು ಶ್ರೀಮಂತರು ಅಂತೇಳಿ ಉಬ್ಬಿ ನಡೀಬೇಡ್ರಿ, ದುರಹಂಕಾರ ಪಡಬೇಡ್ರಿ. ಆಗಲೇ ಹೇಳಿದ್ರು, ಮುಕ್ತಿ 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 ಅಂತೇಳಿ ಹುಡ್ಕಕ್ಕೆ ಹೋಗ್ತೀರಾ, ಮುಕ್ತ ಇರೋವಾಗ ಮುಕ್ತವಾಗಿ ಬದುಕಾದ್ರೆ ನೋಡಿ ಅಂತ ಹೇಳಿದ್ರು ಗುರುಗಳು. ಅದೊಂದು ತಿದ್ಕೊಂಬಿಟ್ರೆ ಮನುಷ್ಯನ ಅದೊಂದು ಪರಿವರ್ತನೆ ಬಂದ್ಬಿಟ್ರೆ ಸಾಕು, ದೇಶ ಸಮಾಜ ಎಲ್ಲ ಖಂಡಿತ ಸರಿ ಹೋಗುತ್ತೆ. ಈಗ ನಾವು ಆ ಕ್ಲಿಪ್ಪಿಂಗ್ಸನ್ನು ನೋಡಿದ್ವಿ. ಆ ಕ್ಲಿಪ್ಪಿಂಗ್ಸನ್ನು ನೋಡಿದ ತಕ್ಷಣ ಒಂದು ಸೂರ್ಯನಿಗೆ ನಮ್ಗೆ ಈ ಥರ ಇದಾಗ್ತಾ ಇದೆಯಲ್ಲ ಅಂತ ತಗೊಂಡಾಗ, ಈಗ ರೀಸೆಂಟಾಗಿ ಮತ್ತೆ ವಿಜ್ಞಾನಿಗಳು ಬರೆದರು. ಅದರಲ್ಲಿ ಡಾಕ್ಟರ್ BR Guruprasad ಅಂತಕ್ಕಂಥವ್ರು ಒಂದು ಗಂಭೀರ ಲೇಖನವನ್ನು ಬರೆದಿದ್ದಾರೆ.
ಬಿಸಿಲಿದು ಬರೀ ಬಿಸಿಲಲ್ಲವೋ ಸೂರ್ಯನ ಕೃಪೆ ಕಾಣೋ. ಕುವೆಂಪು ಅವರ ಈ ಒಂದು ಪದಕ್ಕೆ ಅವರು ಇದನ್ನು ಹೋಲಿಕೆ ಮಾಡಿ ಬರೆದಿದ್ದಾರೆ. ಸೂರ್ಯನ ಸಿಟ್ಟು, ಸೂರ್ಯನ ಸಿಟ್ಟು, ಸೂರ್ಯ ಕೋಪ ಮಾಡ್ಕೊಳ್ತಾ ಇದ್ದಾನೆ. ಇದರ ಪ್ರಭಾವ ನಾವಲ್ಲ, ಜಗತ್ತು ಊಟ ಮಾಡಬೇಕಾಗತ್ತೆ. ಇದರ ಕಾರಣದಿಂದಾಗಿ ಆರ್ಟಿಕಾ ಮತ್ತು ಅಂಟಾರ್ಟಿಕಾದಲ್ಲಿ ಇವತ್ತೇನು ಹಿಮದ ಬಂಡೆಗಳು, ಬೃಹದಾಕಾರದ ಹಿಮದ ಬಂಡೆಗಳು ಸೃಷ್ಟಿಯಾಗಿದೆ. ಆ ಸೃಷ್ಟಿಯಾಗಿರ್ತಕ್ಕಂಥ ಹಿಮದ ಬಂಡೆಗಳು ಕರಗಿ ಸಮುದ್ರಕ್ಕೆ ಬಂದು ಬೀಳ್ತಾ ಇದೆ. ಈಗ ಬಂದು ಬೀಳ್ತಾ ಇರತಕ್ಕಂಥ ಹಿಮದ ಬಂಡೆಗಳ ಪೈಕಿ ಮೊನ್ನೆ ಬಿದ್ದಂಥ ಒಂದು ಹಿಮದ ಬಂಡೆ 2 ಬ್ರಿಟನ್ ದೇಶದಷ್ಟು ಅಗಲ, ಎರಡು ಬಂಡೆಗಳು 2 ಬ್ರಿಟನ್ ದೇಶದಷ್ಟು ಅಗಲದ 2 ಬಂಡೆಗಳು ಬಂದು ಸಮುದ್ರಕ್ಕೆ ಬಂದು ಬಿದ್ದಿದ್ದಾವೆ ಅಂತಂದರೆ ಅಷ್ಟೂ ಪ್ರಮಾಣದ ಆ ನೀರ್ಗಲ್ಲು ಕರಗಿ ಸಮುದ್ರದ ಮಟ್ಟ ಏರುತ್ತೆ. ಆ ಏರೋದ್ರಿಂದ ಕೋಸ್ಟಲ್ ಏರಿಯಾಗಳು ಮುಳುಗತ್ತೆ. ಇದಕ್ಕೊಂದು ಪ್ರತ್ಯಕ್ಷ ಉದಾಹರಣೆ ಹೇಳಬೇಕು ಅಂತಂದರೆ, ಮೊನ್ನೆ ಕಾಳಿ ನದಿ ಏನು ನಮ್ಮ ಕೈಗಾ ಪ್ರದೇಶ ಅಣುಸ್ಥಾವರ ಮಾಡಿದ್ದಾರೆ. ಆ ಕಾಳಿ ನದಿಯ ಪ್ರದೇಶದಲ್ಲಿ ಕಾಳಿ ನದಿ ಮಳೆ ಆಗಿಲ್ಲ, ಮೊನ್ನೆ ಮಳೆ ಇಲ್ಲ, ಏನಿಲ್ಲ. ಮಳೆ ಇಲ್ಲದ ಈ ಬರಗಾಲದಲ್ಲಿ ಕಾಳಿ ನದಿ ಉಕ್ಕಿದೆ, ರಿವರ್ಸು ಉಕ್ಕಿ ಹರಿದಿದೆ. ಯಾವುದಾದ್ರು ಅಂತ ನೋಡಿದ್ರೆ ಉಪ್ಪು ನೀರು. ಆ ಉಪ್ಪು ನೀರು ಯಾವುದು ಅಂದರೆ ಸಮುದ್ರ ರಿವರ್ಸ್ ಹರಿದಿದೆ, ಉಕ್ಕಿದೆ, ಸಮುದ್ರ ಉಕ್ಕಿದೆ. ಸಮುದ್ರ ಉಕ್ಕಿದ ಪರಿಣಾಮ ಕಾಳಿ ನದಿ ಮುಂದಕ್ಕೆ ಹರ್ಕೊಂಡು ಬಂದು ನಮ್ಮ ಮಾಮೂಲಿ ಭೂಮಿಗಳನ್ನು ಜೌಳು ಭೂಮಿ, ಉಪ್ಪು ಭೂಮಿ ಮಾಡಾಕಿದೆ. ಅಂದರೆ ಮುಂದಿನ ದಿನಗಳಲ್ಲಿ ಸಮುದ್ರಗಳು ಜನಗಳನ್ನು ಆಪೋಹನೆ ತಗೊಳ್ಳುತ್ತೆ ಅಂತಕ್ಕಂಥದ್ದು ವೈಜ್ಞಾನಿಕ ಸತ್ಯ. ಇದನ್ನು ಕಾಲಜ್ಞಾನದಲ್ಲಿ ಬ್ರಹ್ಮೇಂದ್ರ ಸ್ವಾಮಿಗಳು ಬರೆದರು. సాగరంలో పెద్ద బడబాగ్నులు పుట్టి, సాగరంలో పెద్ద పెద్ద బడబాగ్నులు పుట్టి గ్రామాలనే మార్చివేస్తుంది, ಗ್ರಾಮ ಗ್ರಾಮಗಳನ್ನೇ ಗುಡಿಸಿ ಬಿಸಾಕತ್ತೆ ಅಂತಲೇ ಹೇಳಿದ್ದಾರೆ. ಅವು ಇವತ್ತು ನಮ್ಮ ಕಣ್ಮುಂದೆ ನಡೀತಾ ಇದೆ, ನಡೆಯತ್ತೆ. ಇದು ಕಾಲಜ್ಞಾನ ಮತ್ತು ವಿಜ್ಞಾನದ ಅಂಕಿಅಂಶಗಳನ್ನು ಆಧಾರವಾಗಿಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ ಹೊರತು ನಾನೇನೋ ಯಾವುದೋ ಓದ್ಕೊಂಬಂದು ಹೇಳ್ತಿರ್ತಕ್ಕಂಥ ಮಾತಲ್ಲ. ಇದರ ಹಿಂದೆ 60 ವರ್ಷಗಳ ಕೃಷಿ ಇದೆ. 13-14ನೇ ವರ್ಷದಲ್ಲಿ ನನಗೆ ಬಂದಂಥ ಈ ಒಂದು ಜ್ಞಾನ ಇವತ್ತು ಈ ಮಟ್ಟಕ್ಕೆ ತಂದಿದೆ. ನಿಮಗೆ ತೋರಿಸ್ತಿರ್ತಕ್ಕಂಥ ಈ ಕ್ಲಿಪ್ಪಿಂಗ್ಸು ನೀವೆಲ್ಲ ಕಣ್ಣಲ್ಲಿ ನೋಡಿದ್ದೀರಾ. ಮನೆಯಲ್ಲಿ ಇವತ್ತು 1.5 ಟನ್ಗೆ ಅದು ರೀಚ್ ಆಗ್ತಾ ಇದೆ. 1500 kgಗಳ ಕ್ಲಿಪ್ಪಿಂಗ್ಸ್ಗಳನ್ನು ಮನೆಯಲ್ಲಿಟ್ಟು ಅದರ ಬಗ್ಗೆ ದೀರ್ಘವಾಗಿ ಅಧ್ಯಯನ ಮಾಡಿ ಕಾಲಜ್ಞಾನ ಮತ್ತು ವಿಜ್ಞಾನ ಒಂದಕ್ಕೊಂದು ಹೇಗೆ ಹೊಂದಿಕೆಯಾಗುತ್ತೆ ಅನ್ನೋದರ ಆಧಾರಗಳ ಸಮೇತವಾಗಿ ಮಾತಾಡ್ತಾ ಇದ್ದೀನಿ. ಆಧ್ಯಾತ್ಮದ ಬಗ್ಗೆ ಮಾತಾಡಬೇಕಾದ್ರೆ ಆಧ್ಯಾತ್ಮದ ವಿಚಾರಗಳನ್ನು ಓದಿ ತಿಳಿದು ಗುರುಗಳ ಆಶೀರ್ವಾದಗಳನ್ನು ಪಡೆದು ಅವರಿಂದ ಎಷ್ಟೋ ಸಂಶಯಗಳನ್ನು ನಿವಾರಣೆ ಮಾಡ್ಕೊಂಡು ಬಂದು ನಾವು ಕೇಳಿದ ಎಲ್ಲ ಪ್ರಶ್ನೆಗಳಿಗೂ ಸಮರ್ಪಕವಾದ ಉತ್ತರ ಕೊಡ್ತಕ್ಕಂಥ ಜ್ಞಾನವನ್ನು ಗಂಗಾಧರ್ ಅವರು ಹೇಗೆ ಸಂಪಾದನೆ ಮಾಡಿದಾರೋ ಈ ಅಧ್ಯಯನ ನನ್ನನ್ನು ಆ ಮಟ್ಟಕ್ಕೆ ತಂದಿದೆ. ಇದು ನೋಡಿ, ಈಗ ಸೂರ್ಯನಿಂದ ಬೇರ್ಪಟ್ಟ ಬೃಹತ್ ಭಾಗ, ಸೂರ್ಯನಿಂದ ಒಂದು ಭಾಗ ಕಳಚ್ಕೊಂಡು ಮನೆ ಬಂದು ಅಲ್ಲೇ ಸೂರ್ಯನ ಕೆಳಭಾಗದಲ್ಲೇ ಬಂದು ಬಿದ್ದಿದೆ. ಅಲ್ಲಿಗೆ ಸೂರ್ಯನ ಒಂದು ಆ ಭಾಗದ ಪರಿಣಾಮದಿಂದ ಈ ಭಾಳಷ್ಟು ವಾತಾವರಣದಲ್ಲಿ ಏರುಪೇರುಗಳು ಉಂಟಾಗ್ತಾ ಇದೆ.
ಯಾರೋ ಒಬ್ಬ ಕಾಲಜ್ಞಾನಿಗಳು ಹೇಳಿಬಿಟ್ರು, ಶರಣರು ಹೇಳ್ಬಿಟ್ರು, ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳ್ಬಿಟ್ರು ಅಲ್ಲ. ಆಸ್ಟ್ರೇಲಿಯಾದ ವಿಜ್ಞಾನಿ ಬರೆದ್ಬಿಟ್ಟ, ಭೂಮಿಗೆ ಶೀಘ್ರ ಎರಡು ಸೂರ್ಯ, ಭೂಮಿಗೆ ಶೀಘ್ರ ಎರಡು ಸೂರ್ಯ ಅಂತ ಆಸ್ಟ್ರೇಲಿಯಾದ ವಿಜ್ಞಾನಿ ಬರೆದ.
ಎರಡು.
ಈಗ ಅದು ಸಂಭವಿಸ್ತಕ್ಕಂಥ ದಿನಗಳು ಬಂದುಬಿಟ್ಟಿದೆ. 25ರ ಕೊನೆ, 25ರ ಒಳಗೆ ಅಥವಾ 26ರ ಆಜುಬಾಜಿನಲ್ಲಿ ಎರಡನೇ ಸೂರ್ಯನ ನಾವು ನೋಡ್ತೀವಿ.
ವೀಕ್ಷಕ ಬಂಧುಗಳೇ, ಕಳೆದ 2021ರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು, ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ ICUನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನು ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ. ಇದಕ್ಕೆ ತಾವು ಸಹಾಯ ಮಾಡಿ ನನ್ನನ್ನು ಮತ್ತಷ್ಟು ಕಾರ್ಯಕ್ರಮಗಳಲ್ಲಿ ತೊಡಗಿಕೊಳ್ಳುವಂತೆ ಮಾಡಲು ತಾವೆಲ್ಲ ಸಹಕರಿಸ್ತೀರಿ ಅಂತ ನಾನು ನಂಬಿ ನನ್ನ ಎರಡು ಮಾತುಗಳನ್ನು ಮಾತಾಡ್ತಾ ಇದ್ದೀನಿ.